ಮೇಡಮ್, ನಮ್ಮ ನಮಗೂ ಕಷ್ಟ ಇರುತ್ತೆ ಮೇಡಮ್, ನೀವು ಅರ್ಥ ಮಾಡ್ಕೊಳ್ಳಿ. ಅಲ್ಲಿಂದ ಗ್ಯಾಸ್ ಖಾಲಿ ಆಗೋದು ಯಾರು?
ಫ್ರೀಯಾಗಿ ಕರ್ಕೊಂಡು ಹೋಗಿ, ಇನ್ನೂರಲ್ಲ ಐನೂರು ರೂಪಾಯಿ ಮೀಟ್ರ್ ಆಗಲಿ ಫ್ರೀಯಾಗಿ ಕರ್ಕೊಂಡೋಗಿ ಬಿಡ್ತೀನಿ ನಾನು.
ಹಾ ಅಣ್ಣ. ಫ್ರೆಂಡ್ಸ್, ನನ್ನ ಕೈ ಮುರಿದಿದೆ ಫ್ರೆಂಡ್ಸ್, ನೋಡ್ತಿರ್ಬೋದು ಬ್ಲಡ್ ಎಲ್ಲ ಬರ್ತಾ ಇದೆ ಅಂತ ಹೇಳ್ತೀನಿ ಅನ್ಕೊಂಡಿದೀರಾ. ನನ್ನ ಕೈ ಮುರಿದಿಲ್ಲ ಇವತ್ತು. ಸೊ ನಾನು ಇವತ್ತು ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನ್ ಚಾಲೆಂಜಿಂಗ್ ವಿಡಿಯೋ ಅಂದ್ರೆ, ನಮ್ಮ ಆಟೋದವರು ಸೊ ಡ್ರಾಪ್ ಕೇಳಿದ್ರೆ, ಹಾಸ್ಪಿಟ್ಲಿಗೆ ಡ್ರಾಪ್ ಕೇಳಿದ್ರೆ ಡ್ರಾಪ್ ಕೊಡ್ತಾರಾ ಕೊಡಲ್ವಾ? ಸೊ ನನ್ನ ಕೈ ಮುರಿದಿದೆ, ಕಾಣಿಸ್ತಿರ್ಬೋದು. ಸೊ ಈ ತರ ಒಂದು ಇಟ್ಕೊಂಡು ಡ್ರಾಪ್ ಕೇಳಿದ್ರೆ ಕೊಡ್ತಾರಾ ಕೊಡಲ್ವಾ ಅಂತ ನೋಡೋಣ. ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು, ಎಲ್ಲರೂ ನೋಡಿರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಹಿಂದಿ ಅವರು ನಮ್ಗೆ ಏನಪ್ಪಾ ಅಂದ್ರೆ ಆಟೋದವ್ರಿಗೆ ಬೈದಿದ್ರು. ಸೊ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳೆಲ್ಲ ಹಾಕಿದ್ರು, ಆಟೋದವ್ರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಸೊ ಆಟೋದವ್ರು ನಿಜವಾಗ್ಲೂ ಕೆಟ್ಟವರ ಅಥವಾ ಒಳ್ಳೆಯವರ? ಸೊ ಈ ಎಪಿಸೋಡ್ ಅಲ್ಲಿ ನೀವು ತಿಳ್ಕೊಬಹುದು. ಹಾಗೆ ಈ ವಿಡಿಯೋ ನೋಡ್ತಿರೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಪೂರ್ತಿ ನೋಡಿದ್ಮೇಲೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ. ಅಣ್ಣ ಸ್ವಲ್ಪ ಇಲ್ಲಿ ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಬಿಡ್ತೀರಾ ಅಣ್ಣ? ಸ್ವಲ್ಪ ಕೈ ಹೆವಿ ಪೇನ್ ಆಗತ್ತೆ ಅಣ್ಣ. ಅಣ್ಣ ನನ್ನ ಹತ್ರ ದುಡ್ಡಿಲ್ಲ ಅಣ್ಣ. ಅಣ್ಣ ಅಣ್ಣ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ. Thanks ಅಣ್ಣ, thank you so much. ಅಲ್ಲಿ ಕ್ಯಾಮ್ರಾ ಇದೆ,
ಯಾಕಮ್ಮ, ಏನು ಹೇಳಿ?
ಅಲ್ಲಿ ಕ್ಯಾಮ್ರಾ ಇದೆ, thank you.
Camera ಇದ್ರೆ
ಅಂದ್ರೆ ನಾನು ಒಂದು ಎಪಿಸೋಡ್ ಮಾಡ್ತಾ ಇರೋದು, ಹೆಲ್ಪ್ ಮಾಡ್ತಾರಾ ಮಾಡಲ್ವಾ ನಮ್ಮ ಆಟೋದವರು ಅಂತ ಅಷ್ಟೇ.
ಹೌದಾ ನೋಡಮ್ಮ, ಪ್ರತಿಯೊಬ್ಬರಿಗೂ ಒಂದು ಗಾಡಿ ತಡ ಹಾಕಿದರೆ ಕಾಸಿಲ್ಲ ಅಂದರೆ ಫ್ರೀಯಾಗಿ ಕರ್ಕೊಂಡು ಹೋಗಿ, ಇನ್ನೂರಲ್ಲ ಐನೂರು ರೂಪಾಯಿ ಮೀಟ್ರ್ ಆಗಲಿ ಫ್ರೀಯಾಗಿ ಕರ್ಕೊಂಡೋಗಿ ಬಿಡ್ತೀನಿ ನಾನು.
ಹಾ, ಅದಕ್ಕೆ ಅದಕ್ಕೋಸ್ಕರ ಹಾ ಅಣ್ಣ, ಅದೇ ಅಣ್ಣ. ನೂರು ರೂಪಾಯಿ ಅಲ್ಲ ಐದ್ನೂರು ರೂಪಾಯಿ ಆದ್ರೂ ಪರವಾಗಿಲ್ಲ ಅಮ್ಮ, ನಾನು ಹಾಸ್ಪಿಟ್ಲಿಗೆ ಬಿಡ್ತೀನಿ ಅಂತ ಹೇಳಿದ್ರಲ್ವಾ, ಎಷ್ಟು ಚೆನ್ನಾಗಿತ್ತು. ಯಾರ್ಯಾರೋ ಹಿಂದಿಯವ್ರು ಬಂದ್ಬಿಟ್ಟು ಬೈಯೋದಲ್ಲ, ರಿಯಾಲಿಟಿ ತೋರಿಸ್ತಿರೋದು ನೋಡಿ ಏನು ರಿಯಾಲಿಟಿ ಇದೆ ಅಂತ. ಹಾಗೆ ವಿಡಿಯೋ ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಅಣ್ಣ ಒಂಚೂರು ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಬಿಡ್ಬೇಕಾಗಿತ್ತಣ್ಣ. ಕೈ ತುಂಬ
ಅತಿ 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 ಬೇಗ
ಅಣ್ಣ, ನನ್ನ ಹತ್ರ ದುಡ್ಡಿಲ್ಲ ಅಣ್ಣ, ಸ್ವಲ್ಪ ಬಿಡ್ಬೇಕಾಗಿತ್ತು.
ಬನ್ನಿ ಬನ್ನಿ ಬನ್ನಿ.
ಅಣ್ಣ ಒಂಚೂರು ಅಣ್ಣ ಒಂಚೂರು ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಬಿಡ್ಬೇಕಾಗಿತ್ತು ಅಣ್ಣ, ಕೈ ತುಂಬಾ ಪೇನ್ ಆಗ್ತಾದೆ. ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಣ್ಣ.
ಅಲ್ಲೋಗಿ ಏನು ಮಾಡೋದು? ನಿಮಗೆ ಫ್ರೀಯಾಗಿ ನೋಡ್ತಾರೆ ಅಲ್ಲಿ, ಫ್ರೀಯಾಗಿ ನೋಡ್ತಾರೆ,
ಕೈ ತೋರ್ಸ್ಕೊತೀನಿ ಅಣ್ಣ. ಹಾ, ಅದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ಲ ಅಣ್ಣ.
ಫ್ರೀಯಾಗಿ ಏನು ನೋಡ್ಬಿಡ್ತಾರೆ?
ಸ್ವಲ್ಪ ಎಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗುತ್ತೆ ಅದು ಬಿಡೋಣ ಸ್ವಲ್ಪ.
ಅಲ್ಲ, ಫ್ರೀಯಾಗಿ ಯಾರೂ ನೋಡಲ್ಲ.
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫ್ರೀ ನೋಡಲ್ವ ಅಣ್ಣ? ನೋಡೋಣ, ಏನೇನು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದ್ರೆ ನೋಡೋಣ.
ನಿಮಗೆ ಗೊತ್ತಿಲ್ಲ, ಗೌರ್ಮೆಂಟ್ ಫ್ರೀಯಾಗಿ ನೋಡೋದು ಡೌಟು.
ಅಲ್ಲ ಸ್ವಲ್ಪ ಕೈ ತುಂಬ ಪೇನ್.
ಬೇಕಾದ್ರೆ ಸಿಗ್ನಲ್ ಹತ್ರ ಬಿಡ್ತೀನಿ, ಒಳಗಡೆ ಹೋಗ್ಬೋದು.
ಎಲ್ಲಿ ಅಣ್ಣ?
K C general hospital signal ಹತ್ರ ಬಿಡ್ತೀನಿ, ಹೋಗ್ಬೋದು ಒಳಗಡೆ ನೀನು.
ಹೌದಾ?
ಫ್ರೀ ನೋಡ್ತಾರೋ ಅಲ್ಲ, ಅಲ್ಲಿ ಫ್ರೀ ನೋಡ್ತಾರಲ್ಲ ನನಗೆ ಗೊತ್ತಿಲ್ಲ, ಅಲ್ಲಿ ಬಿಡ್ತೀನಿ ಬೇಕಾದ್ರೆ.
ನನ್ನ ಹತ್ರ ದುಡ್ಡಿಲ್ಲ ಅಣ್ಣ. ಹಾಂ ಅಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಬರ್ಬೋದಾ?
ಆಟೋದವ್ರಿಗೆ ಒಂದು ಸ್ವಲ್ಪ ರೆಸ್ಪೆಕ್ಟ್ ಕೊಡೋದು ಕಲೀರಿ. ನೋಡಿದ್ರಲ್ವಾ, ಹಗಲಂದೆ ರಾತ್ರಿ ಅಂದೆ ಪ್ರತಿದಿನನೂ ದುಡಿತಾ ಇರ್ತಾರೆ, ನಮ್ಮನ್ನ ಸೇಫಾಗಿ ಮನೆಗೆ ತಲುಪಿಸ್ತಾರೆ. ಒಂದು ರೂಪಾಯಿ ದುಡ್ಡಿಲ್ಲ ಅಂದರೂ ಕೂಡ ಬನ್ನಿ ನಿಮಗೆ ಸೇಫಾಗಿ ತಲುಪಿಸ್ತೀನಿ ಅಂತ ಕರ್ಕೊಂಡೋಗ್ತಾರೆ. ಇಂಥ ಗುಣ ಬೇರೆ ಯಾರ ಹತ್ರ ಆದರೂ ಬರುತ್ತಾ? ಅದು ನಮ್ಮ ಕರ್ನಾಟಕದ ಆಟೋದವ್ರ ಹತ್ರ ಮಾತ್ರ ಬರೋದು. ಒಂಚೂರು ಇಲ್ಲಿ ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಬಿಡಿ ಅಣ್ಣ, ಸ್ವಲ್ಪ ಕೈ ಜಗ್ಗೆ ಬನಾಕತ್ತದ.
ಜನರ
ಹಾಂ ಅಣ್ಣ,
ಎಷ್ಟು ಕೊಡ್ತೇವೆ ಮೇಡಮ್?
ನನ್ನ ಹತ್ರ ದುಡ್ಡಿಲ್ಲ ಅಣ್ಣ, ನೋಡೋಣ ಸ್ವಲ್ಪ ಜಗ್ಗೆ ಬನಾಕತ್ತದ ಕೈ
ನಾನು ಆರ್ ಟಿ ಆಫೀಸ್ಗೆ ಹೋಗ್ತಾ ಇದೆ ಆಟೋದಾಗ.
ಅಣ್ಣ, ನೋಡೋಣ ಸ್ವಲ್ಪ ಕೈ ಜಗ್ಗೆ ಬನಾಕತ್ತದ ಅಣ್ಣ, ಬ್ಲಡ್ ಎಲ್ಲ ಬರ್ತಾ ಇದೆ.
ಒಂದು ಐದು ನಿಮಿಷ ವೆಯ್ಟ್ ಮಾಡಿದ್ರೆ ಬರ್ತೀನಿ. ಆರ್ ಟಿ ಆಫೀಸಲ್ಲಿ ಬರ್ತೀನಿ.
ಸ್ವಲ್ಪ ಸ್ವಲ್ಪ ಬಿಟ್ಟು ಬಂದ್ಬಿಡಿ ಅಣ್ಣ, ಹೆವಿ ಪೇನ್ ಆಗ್ತಾ ಇದೆ,
ಅಲ್ಲೇ ಟೈಮ್ ಆಗುತ್ತಲ್ಲ,
ಬ್ಲಡ್ ಬರಕತ್ತಣ್ಣ.
ಒಂದು ಹತ್ತು ನಿಮಿಷ ವೆಯ್ಟ್ ಮಾಡು, ಬರ್ತೀನಿ.
ಐದು ನಿಮಿಷ ವೆಯ್ಟ್ ಮಾಡಿ ಪ್ಯಾಸೆಂಜರ್ನ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು, ಇಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ನಾನಿರೋ ಸಿಚುವೇಶನಲ್ಲಿ ಏನಪ್ಪ ಅಂತಂದರೆ ನನಗೆ ಒಂದು ಕ್ಷಣ ಕಣ್ಣಲ್ಲಿ ನೀರೇ ಬಂತು. ನಿಜವಾಗ್ಲೂ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು, ಇವಾಗಿನ ಜನ್ರೇಷನಲ್ಲಿ ಈ ಥರ ಇದ್ದಾರೆ ಅಂತ. ಹಾಸ್ಪಿಟ್ಲಿಗೆ ಬಿಡ್ತೀರ ಅಣ್ಣ? ಕೈ ಹೆವಿ ಬನಾಕತ್ತದ ಅಣ್ಣ. ನನ್ನ ಹತ್ರ ದುಡ್ಡಿಲ್ಲ ಅಣ್ಣ, ನನ್ನ ಹತ್ರ ಕಾಸಿಲ್ಲ.
ಕಾಸಿಲ್ಲ ಹೆಂಗೆ ಇದು ಮಾಡಿ ಅಲ್ಲಿ ಇದು ತಗೋಬೇಕಲ್ಲ,
ಏನೋ ಫ್ರೀ ನೋಡ್ತಾರಂತ ಅಣ್ಣ ಅಲ್ಲಿ,
ಬುಕ್ ತಗೋಬೇಕು. ಬುಕ್ಕು ಇಪ್ಪತ್ತು ರೂಪಾಯಿ ತಗೋತಾರಲ್ಲ.
ಸ್ವಲ್ಪ ನೋಡೋಣ. ಹೆವಿ ಬಾನ ಹಾಕತ್ತಣ್ಣ ಕೈ,
ಏನಾಯ್ತು?
ಏನು ಕೈ ಅದು ಸ್ವಲ್ಪ ಗಾಡಿ ಒಳಗಡೆ ಆಗಿತ್ತಣ್ಣ, ಹೆವಿ ಬಾನ ಹಾಕತ್ತಣ್ಣ.
ಎಲ್ಲಿ ಯಾವ ಎಲ್ಲಿ ಯಾವ ಊರು ನಿಮ್ದು? ಎಲ್ಲಿಂದ ಬಂದಿದ್ದೀರಾ?
ನಮ್ದು ರಾಯಚೂರು ಅಣ್ಣ, ಇಲ್ಲೇ ಇರೋದು. ನೋಡೋಣ, ನನ್ನ ಹತ್ರ ದುಡ್ಡಿಲ್ಲ ನೋಡೋಣ ಅಣ್ಣ. ಒಂದು ನಿಮಿಷ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. Thanks ಅಣ್ಣ, thank you so much.
ಯಾಕೆ?
ಅಲ್ಲಿ ಕ್ಯಾಮ್ರಾ ಇದೆ <laughs> ನೋಡಿ.
ಹೌದಾ, ಸರಿ, ಆಯ್ತು ಆಯ್ತು ಮಾ, ಆಯ್ತು.
Thank you thank you so much ಅಣ್ಣ. ಆಟೋದವ್ರು ಹೆಲ್ಪ್ ಮಾಡ್ತಾರಾ ಮಾಡಲ್ವಾ ಅಂತ ಒಂದು ಎಪಿಸೋಡ್ ಮಾಡ್ತಾ.
ಅದೇ ನೋಡ್ತಾ ಇದ್ದೀನಿ, ಏನಮ್ಮ ಇದು ಹಿಂಗೆ ಹೇಳ್ತಾ ಇದ್ದೀರಾ ಅಂತ. ಸರಿ.
ಓಕೆ, thanks ಅಣ್ಣ. ಅಣ್ಣ ಒಂಚೂರು ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಬಿಡ್ತೀರಾ ಅಣ್ಣ? ಸ್ವಲ್ಪ ಕೈ ಬಾನ ಆಗ್ತದೆ ಅಣ್ಣ ಜಗ್ಗೆ.
ಎಲ್ಲಿ
ಕೆ ಸಿ ಜನರಲ್ ಹಾಸ್ಪಿಟ್ಲ್ ಅಣ್ಣ. ಹಾಂ, ಇಲ್ಲೆಲ್ಲಿ ಅದೇನೋ ಇದರಲ್ಲಿದೆ ಅಂತಲ್ಲ ಅಣ್ಣ, ಫ್ರೀಯಾಗಿ ನೋಡ್ತಾರಂತಲ್ಲ
ಎಲ್ಲೂ ನೋಡಿಲ್ಲಪ್ಪ ನಾನು.
ಇಲ್ಲಿ ಕೆ ಸಿ ಜನರಲ್ ಹಾಸ್ಪಿಟ್ಲ್ ಇದೆ ಅಂತಲ್ಲ ಅಣ್ಣ, ಮಲ್ಲೇಶ್ವರಂ ಹತ್ರನೇ.
ರೈಟ್ ಸೈಡಲ್ಲಿ ಐತಲ್ಲ ಅದ?
ಹಾಂ ಅಣ್ಣ, ನನ್ನ ಹತ್ರ ಕಾಸಿಲ್ಲ ಅಣ್ಣ.
ಆಯ್ತು, ಪರವಾಗಿಲ್ಲ. ಏನಾಗಿತ್ತು ಕೈಗೆ?
ಅಣ್ಣ ಅದು ಗಾಡಿ ಸ್ವಲ್ಪ ಇದ್ರ ಮೇಲೆ ಹೋಗ್ಬಿಟ್ಟತ್ತಣ್ಣ ಗಾಡಿ.
ಬಿಡು ಬಿಡು, ಹಾಕ್ತೀನಿ ಬಿಡು. ಅದು ಸರಿ ಬೇಡ ಬಿಡು, ನಾನು ಹಾಕ್ತೀನಿ.
ಇರಲಿ.
ಗಾಡೀಲಿ ಬಿದ್ದ
ಹಾಂ ಅಣ್ಣ,
ಓಡ್ಬೇಕು ತಾನೆ, ಹೊಡಿಬೇಕು.
ಹೋಗ್ತಾ ಇದ್ನಣ್ಣ, ಹಂಗೆ ಇದಾಗ್ಬಿಡ್ತು.
ನೀನಾಗೆ ಬಿದ್ದ, ಯಾರು ಬಿಟ್ರ?
ಇಲ್ಲ ಅಣ್ಣ, ನಂದೇ ಇದಾಗಿರೋ.
ಅಣ್ಣ ಸ್ವಲ್ಪ ಇಲ್ಲಿ ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಬಿಡ್ತೀರಾ ಅಣ್ಣ? ಸ್ವಲ್ಪ ಕೈ ಹೆವಿ ಇದೆ ಅಣ್ಣ ಅಣ್ಣ. ಅಣ್ಣ ನನ್ನ ಹತ್ರ ದುಡ್ಡಿಲ್ಲ ಅಣ್ಣ. ಎಲ್ಲೋ ಕುತ್ಕೊಂಡು ಕಮೆಂಟ್ ಮಾಡೋರು, ಎಲ್ಲೋ ಕುತ್ಕೊಂಡು ಬೈಯೋರ್ಗೆ ಏನು ಗೊತ್ತಿರುತ್ತೆ ಆಟೋದವ್ರ ಕಷ್ಟ ಏನು ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ನಮ್ಮ ಆಟೋದವ್ರು. ಇದರಿಂದನೇ ಗೊತ್ತಾಗೋದು ಕಣ್ರಿ ಆಟೋದವ್ರ ಮನ್ಸು ಎಂಥದ್ದು ಅಂತ. ಅಣ್ಣ ಒಂಚೂರು ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತಣ್ಣ, ಸ್ವಲ್ಪ ಬಿಡ್ತೀರಾ ಅಣ್ಣ ಅಲ್ಲಿ ಮಟ್ಟ? ನನ್ನ ಹತ್ರ ಕಾಸಿಲ್ಲ ಅಣ್ಣ, ಬಿಡ್ತೀರಾ? Thanks ಅಣ್ಣ. ಯಾರು ಹೇಳಿದ್ದು ಆಟೋದವ್ರು ಹೆಲ್ಪ್ ಮಾಡಲ್ಲ ಅಂತ? ಸೊ ನೋಡಿದ್ರಲ್ವಾ ಎಷ್ಟೊಂದ್ ಜನ ಹೆಲ್ಪ್ ಅಂತ ಕೇಳಿದ ತಕ್ಷಣ ಕೈ ಮುರಿದಿದೆ ಸರ್ ಅಲ್ಲಿ ಮಟ್ಟ ಬಿಡಿ ನನ್ನ ಹತ್ರ ಕಾಸಿಲ್ಲ ಅಂತ ಹೇಳಿದ ತಕ್ಷಣ ಬನ್ನಿ ಅಮ್ಮ ಬಿಡ್ತೀನಿ ಅಂತ ಹೇಳಿದ್ರು. ಸೊ ಯಾರು ಹೇಳಿದ್ದು ಹೆಲ್ಪ್ ಮಾಡಲ್ಲ ಆಟೋದವ್ರು ಕೆಟ್ಟವರು ಅಂತ ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕ್ತಿರಲ್ಲ, ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ದವ್ರು ಮಾಡಿರೋದು. ಸೊ ಆಟೋದವ್ರು ಎಲ್ಲೋ ಒಬ್ರು ಇರ್ತಾರೆ, ಬಟ್ ಎಲ್ರು ಕೆಟ್ಟವರಲ್ಲ, ಎಲ್ರು ಹೆಲ್ಪ್ ಮಾಡ್ತಾರೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಎಲ್ಲ ಆಟೋದವ್ರಿಗೆ ಬೈಯೋದಲ್ಲ ಅಂತವ್ರು ಇಂಥವ್ರು ಅಂತ, ಒಳ್ಳೆಯವರು ಇರ್ತಾರೆ. ಸೊ ಆಟೋದವ್ರು ನೋಡ್ರಿ, ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಾ ಎಷ್ಟೊಂದ್ ಜನ ಹೆಲ್ಪ್ ಮಾಡಿದ್ರು. ಬನ್ನಿ, ಅಥವಾ ದುಡ್ಡಿಲ್ಲ ಅಂತಂದ್ರು ಕೂಡ ಬನ್ನಿ ಬಿಡ್ತೀನಿ, ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಬಿಡ್ತೀನಿ ಅಂತ ಹೇಳಿದ್ರು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನನ್ಗಂತೂ. ಹಾಗೆ ಈ ವಿಡಿಯೋ ಯಾರೆಲ್ಲ ಪೂರ್ತಿ ನೋಡಿದಿರೋ, ಪೂರ್ತಿ ನೋಡಿದವರೆಲ್ಲ ನಿಮ್ಮ ಅನಿಸಿಕೆ ನಿಮ್ಗೆ ಏನ್ ಅನ್ನಿಸ್ತು ಈ ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನಾನ್ ಮಾಡೋ ಒಂದು ಚಾಲೆಂಜಿಂಗ್ ವಿಡಿಯೋಸ್ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರ್ತಾ ಇರುತ್ತೆ. ಲವ್.